ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ದುಡ್ಡು ಇಲ್ಲದ ಮನುಷ್ಯ ಯಾವುದಿಲ್ಲ. ಹಣ, ಪ್ರತಿಯೊಬ್ಬರು ಹಣದ ಬಗ್ಗೆನೇ ಕೇಳ್ತಾ ಇರ್ತಾರೆ. ನನಗೆ ಲಕ್ಷ್ಮಿ ಬಂದಿಲ್ಲ, ದುಡ್ಡು ಬಂದಿಲ್ಲ, ನನಗೆ ಹಣ ಉಳಿಲಿಲ್ಲ, ನನ್ನ ಯಾವರದಲ್ಲಿ ಅಭಿವೃದ್ಧಿ ಆಗಲಿಲ್ಲ, ನನ್ನ ಜೀವನದಲ್ಲಿ ನಾನು ಏನು ಮಾಡಿದರೆ ಇಷ್ಟೇ ನನ್ನ ಲೈಫ್ ಅನ್ನೋರು ಸಾಕಷ್ಟು ಜನವಾಗಿ ನಿಮ್ಗೆ ಕೇಳ್ತಾ ಇರ್ತಾರೆ. ಅದರಿಂದ ನಿಮ್ಗೆ ಯಾವ್ಯಾವ ರಾಶಿಗೆ ನಿಮ್ಗೆ ಯಾವ ದುಡ್ಡು ಬರುತ್ತೆ, ಯಾವ್ಯಾವ ನಕ್ಷತ್ರಕ್ಕೆ ನಿಮ್ಗೆ ಯಾವ ದುಡ್ಡು ಸೇರುತ್ತೆ, ಯಾವ ಲೈಫಿನಲ್ಲಿ ನಿಮ್ಗೆ ಒಂದು ಖಂಡಿತ ಒಳ್ಳೆಯದಾಗುತ್ತೆ, ಅದು ಖಡಖಂಡಿತವಾಗಿ ಒಂದು ಮಾರ್ಗದರ್ಶನ ತಗೋಬೇಕಾಗುತ್ತೆ. ಇವತ್ತು ಜೀವನದಲ್ಲಿ ಎಷ್ಟೋ ತುಂಬ ನೋವು ತೊಗೊತಾರಂದ್ರೆ ದುಡ್ಡಿಲ್ಲಂದ್ರೆ ಜೀವನ ಇಲ್ಲ ಬಿಡಪ್ಪ ಅಂತಿರ್ತಾರೆ. ಯಾರಿಗೋ ಸಾಲ ಕೊಟ್ಟಿರ್ತಾರೆ, ಸಾಲ ಬರೋದಿಲ್ಲ. ಇವ್ರ ಹತ್ರ ದುಡ್ಡು ಇರುತ್ತೆ, ಸಾಲ ಕೊಡಬೇಕಂದ್ರೆ ಇವರಿಗೆ ಭಯ ಬರ್ತಾ ಇರುತ್ತೆ. ನಾವು ಯಾರಿಗೂ ದುಡ್ಡು ಕೊಟ್ಟರೆ ರಿಟರ್ನ್ ಬರುತ್ತಾ ಇಲ್ಲ, ಕೊಟ್ಟಿದ್ದ ದುಡ್ಡು ತಿರುಗುತ್ತಾ ಇಲ್ಲ, ನಮಗೆ ಯಾರನ್ನ ಜನ ನೆಮ್ತಾರ ಇಲ್ಲ, ಇಂಥ ಪ್ರಶ್ನೆಯನ್ನು ಸಾಕಷ್ಟು ಕಾಡ್ತಾ ಇರುತ್ತೆ. ಅದರಿಂದ ನಾವು ಒಳ್ಳೊಂದು ಒಳ್ಳೆ ಮಾರ್ಗದರ್ಶನ ತಗೋಬೇಕಂದ್ರೆ ದುಡ್ಡು ಯಾವ ದಿಕ್ಕಲ್ಲಿಟ್ಟು ಪೂಜೆ ಮಾಡಬೇಕು, ದುಡ್ಡಿಗೆ ಪೂಜೆ ಮಾಡೋಂಥ ಒಂದು ತಿರ್ಜಾವರಿ ಅಂತ ಇರುತ್ತೆ, ಒಂದು ಕುಬೇರ ಮೂಲೆ ಅಂತ ಇರುತ್ತೆ, ಒಂದು ಈಶಾನ್ಯ ಮೂಲೆ ಅಂತ ಇರುತ್ತೆ. ಈ ಪ್ರಕಾರದಲ್ಲಿ ನೀವು ಒಂದು ದುಡ್ಡು ಕೂಡಿರಬೇಕು, ದುಡ್ಡು ನಿಮಗೆ ಬರಬೇಕಂದ್ರೆ ಅದು ಯಾವ ಥರ ಪೂಜೆ ಮಾಡಬೇಕಂತ ನೀವು ಕರೆಕ್ಟಾಗಿ ತಿಳ್ಕೊಂಡು ಇದಕ್ಕೆ ಪ್ಲಾನ್ ತೊಗೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ದುಡ್ಡಿನ ಬಗ್ಗೆ ನಿಮಗೊಂದು ಸುಖ ಸಂತೋಷ ನೆಮ್ಮದಿಯಾಗಿ ಸೇರ್ಬೇಕು ಸಿಗಬೇಕಾದ್ರೆ ನಿಮ್ಮ ಗ್ರಹಗತಿಗಳೇ ಕಾರಣ. ಯಾವ ಗ್ರಹ ನಿಮ್ಗೆ ಪವರ್ ಇದ್ದರೆ ನಿಮ್ಗೆ ದುಡ್ಡು ಬರುತ್ತೆ ಅನ್ನೋದು ಒಂದು ಒಳ್ಳೆ ಮಾರ್ಗದರ್ಶನ ಅಂತ ಹೇಳ್ಬೋದು.